ನಮಸ್ತೆ. ಕೃಷಿಯಲ್ಲಿ ಪ್ರತಿದಿನ ಹೊಸ ಹೊಸ ತಂತ್ರಜ್ಞಾನ ಬರ್ತಾ ಇದೆ. ಅದೇ ರೀತಿ ನೀರಾವರಿ ವ್ಯವಸ್ಥೆಯಲ್ಲೂ ಕೂಡ ಸಂಪೂರ್ಣವಾಗಿ ಆಧುನೀಕರಣಗೊಂಡಿದೆ. ಅದನ್ನು ನಾವು ನಮ್ಮ ಕೃಷಿ ಭೂಮಿಯಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಕೆಲಸವು ಸುಲಭವಾಗ್ತದೆ. ಇಲ್ಲಿ ಸಂಪೂರ್ಣವಾಗಿ ಸ್ವಯಂಚಾಲಿತ ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದು, ಎಲ್ಲವೂ ಜೈನ್ irrigation company materials use ಮಾಡಿದ್ದು. ಇದು ಫುಲ್ಲಿ automation drip irrigation ವ್ಯವಸ್ಥೆ. ಈಗ ಸಿಂಪಲ್ ಆಗಿ ಹೇಳುದಿದ್ರೆ, ಈ ಜಾಗದಲ್ಲಿ ಎರಡು ಬೋರ್ವೆಲ್ ಇದೆ. ಆ ಸೈಡ್ ಅಲ್ಲಿ ಒಂದು, ಮತ್ತೊಂದು ಈಚ ಬಲದ ಸೈಡ್ ಅಲ್ಲಿ ಒಂದು. ಆ ಎರಡು ಬೋರ್ವೆಲ್ ಇಂದ ನೀರು ಬಂದು ಸ್ಯಾಂಡ್ ಫಿಲ್ಟರ್ಗೆ ಬರ್ತದೆ, ನಂತರ ಡಿಸ್ಕ್ ಫಿಲ್ಟರ್ಗೆ ಬರ್ತದೆ, ಮತ್ತೆ ಆಟೋಮೆಟಿಕ್ ವಾಲುಗಳಿಗೆ ಹೋಗ್ತದೆ. ಇಲ್ಲಿ ಇದು ಕೂಡ ಸ್ವಯಂಚಾಲಿತ ಆಟೋಮೆಟಿಕ್ ಸ್ಯಾಂಡ್ filter ಅಂತ ಹೇಳಿದ್ರೆ, ನಾವು ಮೊದಲೇ ಸೆಟ್ ಮಾಡಿಟ್ರೆ ಅದು ಆಟೋಮೆಟಿಕ್ ಆಗಿ ಬ್ಯಾಕ್ ವಾಶ್ ಆಗಿಕೊಳ್ತದೆ. ಈಗ ನೀರಾವರಿ ವ್ಯವಸ್ಥೆಯಲ್ಲಿ filter ಅಂತ ಹೇಳುವಂತದ್ದು ಮೇನ್. filter ಸರಿ ಇಲ್ಲದಿದ್ರೆ ಎಲ್ಲ ವ್ಯವಸ್ಥೆ ಕೂಡ ಹಾಳಾಗ್ತದೆ. ಈ ಜಾಗದಲ್ಲಿ 1,500 ಗಿಡಗಳು ಕೆಳಗಿವೆ, 1,000 ಗಿಡ ಮೇಲೆ ಇದೆ. ಸಾಧಾರಣ 2,500 ಅಡಿಕೆ ಗಿಡಗಳು ಮತ್ತು 40ರಿಂದ 50 ತೆಂಗಿನ ಗಿಡಗಳಿವೆ. ನಾವು ಟೋಟಲ್ ಆಗಿ 4 ಬಾಲ್ ವಾಲ್ ವ್ಯವಸ್ಥೆ ಮಾಡಿದ್ದೇವೆ. ಈ 2,500 ಗಿಡಗಳಿಗೆ 4 ವಾಲು. ಈ ಬಾಲ್ ವಾಲ್ಗಳು ಕೂಡ ಆಟೋಮ್ಯಾಟಿಕ್ ಆಗಿ ಶಿಫ್ಟ್ ಆಗುವಂತದ್ದು. 1, 2, 3, 4, 2 2 2 ಸಬ್ಲೈನ್ ಅನ್ನು ಒಂದೊಂದು ವಾಲುಗೆ ಕೊಟ್ಟಿದ್ದೇವೆ. ಒಮ್ಮೆಗೆ 2 ಸಬ್ಲೈನ್ಗಳು ವರ್ಕ್ ಆಗ್ತದೆ. ಇದು ಆಫ್ ಆದ ನಂತರ ಇದಕ್ಕೆ ಹೋಗ್ತದೆ, ನಂತರ ಇದಕ್ಕೆ, ಮತ್ತೆ ಅದಕ್ಕೆ. 4 ಗಂಟೆಗಳ ಕಾಲ ನೀರಾವರಿ ವ್ಯವಸ್ಥೆ ಬೇಕಾಗ್ತದೆ ಈ ಜಾಗದಲ್ಲಿ. ಇದು ಜೈನ್ ಕಂಪನಿಯ ಸೊಲ್ನಾಯ್ಡ್ ವಾಲುಗಳು. ಇದು ಆಟೋಮೆಟಿಕ್ ಆಗಿ ವರ್ಕ್ ಆಗುವಂತದ್ದು. ನಾವು ಈ ಜಾಗದಲ್ಲಿ ಟೈಮ್ ಬೇಸ್ಡ್ automation ಅನ್ನು ಮಾಡಿದ್ದು ಅಂತ ಹೇಳಿದ್ರೆ, ಎಷ್ಟು ಟೈಮ್ ನಾವು ಸೆಟ್ ಮಾಡಿಟ್ರೆ ಅಷ್ಟು ಟೈಮಿಗೆ irrigation ಆಗ್ತದೆ. ಅದು 1 ಗಂಟೆ ಒಂದು ವಾಲಿಗೆ ಹೋಗುವಂತೆ ನಾವು ಸೆಟ್ ಮಾಡಿಟ್ಟಿದ್ದೇವೆ. 1 ಗಂಟೆ ಇದರಲ್ಲಿ ನೀರು ಹೋದ ನಂತರ ಆಟೋಮೆಟಿಕ್ ಆಗಿ ಆಫ್ ಆಗಿ ನಂತರ ಇದರಲ್ಲಿ ನೀರು ಹೋಗ್ತದೆ. ಈಗ ನೀರಾವರಿ ಆಗ್ತಾ ಇರುವಾಗ ಮಿಡ್ಲಲ್ಲಿ ಕರೆಂಟ್ ಹೋಯ್ತು ಅಂತ ಹೇಳಿದ್ರೆ, ನಂತರ ಕರೆಂಟ್ ಬಂದ ನಂತರ ಉಳಿದ ಟೈಮಿಂಗ್ಸ್ ಅಷ್ಟು ಮಾತ್ರ ನೀರು ಹೋಗ್ತದೆ ಅಷ್ಟೇ, ಪುನಃ ಫಸ್ಟ್ ಇಂದ ಸ್ಟಾರ್ಟ್ ಆಗುದಿಲ್ಲ. ಉಳಿದ ನೀರಾವರಿ ವ್ಯವಸ್ಥೆ ಮಾಡಿ ನಂತರದ ವಾಲ್ವಿಗೆ ಟ್ರಾನ್ಸ್ಫರ್ ಆಗ್ತದೆ. ಇದು ಏರ್ ವಾಲ್ ಹೇಳಿದ್ರೆ ಎಲ್ಲ ಸಬ್ಲೈನ್ಗಳಿಗೆ ನಾವು ಏರ್ ವಾಲ್ ಕೊಡ್ಬೇಕಾಗ್ತದೆ, ಎಮರ್ಜೆನ್ಸಿ ಕೇಸಲ್ಲಿ ಪ್ರಾಬ್ಲಮ್ ಆಗದ ರೀತಿಯಲ್ಲಿ. ಈ ಸ್ಯಾಂಡ್ filter ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಕ್ಲೀನ್ ಆಗುವಂತದ್ದು ಅಂತ ಹೇಳಿದ್ರೆ, ನಾವು ನಿರ್ದಿಷ್ಟ ಸಮಯ ಈ ಜಾಗದಲ್ಲಿ 2 ಗಂಟೆಯಷ್ಟು ಕಾಲ ನೀರಾವರಿ ವ್ಯವಸ್ಥೆ ಆಗ್ತದೆ. ಆ 2 ಗಂಟೆಯಲ್ಲಿ 2 ಗಂಟೆ ನೀರಾವರಿ ವ್ಯವಸ್ಥೆ ಆದ ನಂತರ ಒಮ್ಮೆ ಬ್ಯಾಕ್ ವಾಶ್ ಆಗ್ತದೆ. 1 ನಿಮಿಷ 20 ಸೆಕೆಂಡ್ನಷ್ಟು ಸಮಯ ನಾವಿಲ್ಲಿ ಬ್ಯಾಕ್ ವಾಶಿಗೆ ಕೊಟ್ಟಿದ್ದೇವೆ. ಪ್ರತಿದಿನವೂ ನೀರು ಎಲ್ಲ ಜಾಗಗಳಿಗೆ, ಎಲ್ಲ ಗಿಡಗಳಿಗೆ ಹೋದ ನಂತರ ಆಟೋಮ್ಯಾಟಿಕ್ ಆಗಿ ಬ್ಯಾಕ್ ವಾಶ್ ಆಗ್ತದೆ. ಈ ಸ್ಯಾಂಡ್ filter ಅಥವಾ ನಾವು ಡಿಸ್ಕ್ filter ಆಯಾಯ ಜಾಗಕ್ಕೆ ಹೊಂದಿಕೊಂಡಂತೆ ನಾವು ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ಎಷ್ಟು ನೀರು ಕ್ಲೀನ್ ಇದ್ರೂ ಕೂಡ filter ಆಗದೆ drip irrigation ಹೋದ್ರೆ ಎಲ್ಲಿಯಾದ್ರೂ ಸ್ವಲ್ಪ ಸಮಯ ಆದಾಗ ಬ್ಲಾಕ್ ಆಗುವ ಚಾನ್ಸ್ ಇದೆ. ಹಾಗಾಗಿ ನಾವು ಸರಿಯಾದ ಫಿಲ್ಟರ್ನ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಸ್ಯಾಂಡ್ filter ಹಾಕಿದ್ರು ಕೂಡ ನಾವು ನಿಯಮಿತವಾಗಿ ಅದನ್ನು ಬ್ಯಾಕ್ ವಾಶ್ ಮಾಡಬೇಕು ಅಂತ ಹೇಳಿದ್ರೆ, ಕೆಸರನ್ನು ಹೊರಗೆ ಹಾಕಿ ಒಳ್ಳೆ ನೀರು ಮಾತ್ರ ಫಿಲ್ಟರ್ನ ಮೂಲಕ ವಾಲುಗಳಿಗೆ ಅಂತ ಹೇಳಿದ್ರೆ ಗಿಡಕ್ಕೆ ಹೋಗುವಂತೆ ವ್ಯವಸ್ಥೆ ಮಾಡ್ಕೊಳ್ಬೇಕಾಗ್ತದೆ.
ಇದು ಸೊಲ್ನಾಡು ವಾಲ್ವಿನ ಕಂಟ್ರೋಲರ್, ಇರಿಕ್ಯಾರ್ ಅಂತೇಳಿ ಹೆಸರು. ಇದರಲ್ಲಿ ನಾವು ಯಾವ ವಾಲ್ವಿಗೆ ಎಷ್ಟು ಟೈಮ್ ನೀರು ಹೋಗಬೇಕು ಅಂತೇಳಿ ಸೆಟ್ ಮಾಡ್ಲಿಕ್ಕೆ ಆಗ್ತದೆ. ಇವತ್ತಿನ ದಿನಾಂಕ, ತಿಂಗಳು, ವರ್ಷ ತೋರಿಸ್ತದೆ. ಈಗಿನ ಸಮಯ ಕೂಡ ತೋರಿಸ್ತಾ ಇದೆ. ಇದು ಸಂಜೆ 4 ಗಂಟೆ 53 ನಿಮಿಷ 50 ಸೆಕೆಂಡು. ನಾವು ಈಗ ಈ ಜಾಗದಲ್ಲಿ ಸಂಜೆ 5 ಗಂಟೆಗೆ ಸೆಟ್ ಮಾಡಿಟ್ಟಿದ್ದೇವೆ. 5 ಗಂಟೆ ಆಗುವಾಗ ಆಟೋಮೆಟಿಕ್ ಆಗಿ ಮೋಟ್ರ್ ಆನ್ ಆಗಿ ನೀರು ಬರ್ತದೆ ಈ ಜಾಗದಲ್ಲಿ. ಈ ಆಟೋಮೆಟಿಕ್ ವಾಲ್ವ್ಗಳು ತನ್ನಿಂದ ತಾನೇ ಕೆಲಸ ಮಾಡ್ತದೆ. ಇಲ್ಲಿರುವ 2 ಬೋರ್ವೆಲ್ ಕೂಡ ನೀರು ಬೇಕಾದಾಗ ಆನ್, ಕೆಲಸ ಆದ ನಂತರ ಆಫ್ ಆಗ್ತದೆ. ಬೇಕಾದಲ್ಲಿ ಇದನ್ನು ನಾವು ಮೊಬೈಲ್ ಮೂಲಕವೂ ಕಂಟ್ರೋಲ್ ಮಾಡಬಹುದು. ಬಾಲ್ವಾಲ್ಗಳನ್ನು ಕೂಡ ಆನ್ ಮಾಡಲಿಕ್ಕೆ ಆಗ್ತದೆ. ಇದರಿಂದಾಗಿ ಎಷ್ಟೆಷ್ಟೋ ಹೊತ್ತಿಗೆ ಕರೆಂಟ್ ಬಂದು ಹೋಗುವಂತಹ ಕಿರಿಕಿರಿ ಇಲ್ಲ. ಇಲ್ಲಿ ಸಂಪೂರ್ಣವಾಗಿ ಮಂಗಳ ತಳಿಯ ಅಡಿಕೆ ಗಿಡವನ್ನು ನಾಟಿ ಮಾಡಿದ್ದು, ಅದರ ಜೊತೆಗೆ ತೆಂಗು, ತರಕಾರಿಯನ್ನು ಕೂಡ ಮಾಡಿದ್ದಾರೆ. ಅಡಿಕೆ ಗಿಡವನ್ನು 9 ಅಡಿಗೊಂದರಂತೆ ನಾಟಿ ಮಾಡಿದ್ದು. ಇಲ್ಲಿ ವಿಡಿಯೋದಲ್ಲಿ ನೀವು ಅಡಿಕೆಯ 3 ಬದಿ ಶೇಡ್ ನೆಟ್ ಕಟ್ಟಿದ್ದನ್ನು ನೋಡ್ಬೋದು. ಅದು ಬಿಸಿಲಿನಿಂದ ರಕ್ಷಣೆಗಾಗಿ. ಇದು ಸ್ವಲ್ಪ ಇಳಿಜಾರು ಪ್ರದೇಶ ಆದ ಕಾರಣ 8 ಲೀಟರ್ನ PC dripper ಅಳವಡಿಸಿದ್ದು. PC ಅಂತ ಹೇಳಿದ್ರೆ ಪ್ರೆಷರ್ ಕಾಂಪನ್ಸೇಟೆಡ್. ಯಾಕಂತ ಹೇಳಿದ್ರೆ ಎತ್ತರ ತಗ್ಗು ಇದ್ರೂ ಕೂಡ ಒಂದೇ ರೀತಿಯಾಗಿ ನೀರು ಹೋಗ್ತದೆ. ಒಂದು ಗಿಡಕ್ಕೆ 2 ಡ್ರಿಪ್ಪರ್, ದಿನಕ್ಕೆ 16 ಲೀಟರ್ನಷ್ಟು ನೀರು ಬಿಡ್ತಾರೆ 1 ಗಂಟೆಯಷ್ಟೊತ್ತು.
ಇಲ್ಲಿಂದ ವಿಡಿಯೋ ಸರಿ ಬಂತು, ಮುಂದೆ ಹೋದ ಕೂಡಲೇ ಅದೊಂಥರ.
ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದ.